ಅಸ್ತ್ರ ಪ್ರೊಡಕ್ಷನ್ಸ್ ಹಾಗೂ ಆಮ್ಚೆ ಕ್ರಿಯೇಷನ್ಸ್ ಬ್ಯಾನರ್ನಡಿ ನಿರ್ಮಾಣಗೊಂಡಿರುವ ಲೈಟ್ ಹೌಸ್ ಕನ್ನಡ ಚಲನಚಿತ್ರವು ಇದೇ ಮೇ 16ರಂದು ರಾಜ್ಯದಾದ್ಯಂತ ಬಿಡುಗಡೆಯಾಗಲಿದೆ ಎಂದು ನಿರ್ದೇಶಕ ಸಂದೀಪ್ ಕಾಮತ್ ಅಜೆಕಾರು ತಿಳಿಸಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಚಿತ್ರದ ಬಹುಪಾಲು ಚಿತ್ರೀಕರಣವು ಉಡುಪಿಯ ರಮಣೀಯ ಪರಿಸರದಲ್ಲಿ ನಡೆದಿದ್ದು, ಕರಾವಳಿಯ ನೈಸರ್ಗಿಕ ಸೌಂದರ್ಯವನ್ನ ಸೆರೆಹಿಡಿಯಲಾಗಿದೆ. ಈ ಕುರಿತು ಮಾಹಿತಿ ನೀಡಿದ ಚಿತ್ರತಂಡ, ಲೈಟ್ ಹೌಸ್ ಒಂದು ಸಂಪೂರ್ಣ ಸಾಂಸಾರಿಕ ಕಥಾಹಂದರವನ್ನ ಹೊಂದಿದ್ದು, ಕುಟುಂಬದ ಸದಸ್ಯರೆಲ್ಲರೂ ಒಟ್ಟಾಗಿ ಕುಳಿತು ಆನಂದಿಸಬಹುದಾದ ಚಿತ್ರ ಇದಾಗಿದೆ. ಪ್ರಸ್ತುತ ಕನ್ನಡ ಮಾಧ್ಯಮ ಶಾಲೆಗಳು ಎದುರಿಸುತ್ತಿರುವ ಸಮಸ್ಯೆಗಳು, ನೇತ್ರದಾನದ ಮಹತ್ವ ಹಾಗೂ ಕರಾವಳಿಯ ವಿಶಿಷ್ಟ ಕಲೆ ಮತ್ತು ಸಂಸ್ಕೃತಿಯನ್ನು ಸಮಾಜಕ್ಕೆ ಪರಿಚಯಿಸುವ ಮುಖ್ಯ ಉದ್ದೇಶ ಈ ಚಿತ್ರದಲ್ಲಿದೆ ಎಂದಿದ್ದಾರೆ.
ಒಂದು ಮನೆಯಲ್ಲಿ ಒಂದು ಬೆಳಕು ಅಂತ ಬೆಳಕಿದ್ದಾಗ ಅದೊಂದು ಲೈಟ್ ಹೌಸ್. ಸೊ ಅಂಥ ಒಂದು ಕತೆ, ಒಂದು ಸಾಮಾಜಿಕ ಕಳಕಳಿ ಹಾಗೂ ಒಂದು ಸಾಂಸಾರಿಕ ಸಿನಿಮಾ. ಇದರಲ್ಲಿ ಹಾಸ್ಯ ಉಂಟು. ಮತ್ತು ಕನ್ನಡ ಮಾಧ್ಯಮ ಶಾಲೆಗಳು ಈಗ ಆದಷ್ಟು ಈಗ ಮುಚ್ಚುತ್ತಾ ಉಂಟು. ಅಂಥ ಒಂದು ಸಂದರ್ಭದಲ್ಲಿ ಯಾವ ರೀತಿ ಸರ್ಕಾರ ಈ ಕನ್ನಡ ಮಾಧ್ಯಮ ಶಾಲೆಯನ್ನು ಉಳಿಸ್ಬೋದು, ಇದನ್ನೆಲ್ಲ ಒಂದು ತೋರಿಸುವ ಪ್ರಯತ್ನ ಹಾಗೂ ನೇತ್ರದಾನ ಮಹಾದಾನ ಅನ್ನುವ ಸಂದೇಶ, ಬೇರೆ ಬೇರೆ ಒಂದು ಸಮಾಜಕ್ಕೆ ಬೇಕಾದ ಒಳ್ಳೊಳ್ಳೆ ಸಂದೇಶವನ್ನು ಸಿನಿಮಾದ ರೀತಿ ತೋರಿಸಿದ್ದೇವೆ. ಒಳ್ಳೊಳ್ಳೆ ಹಾಡುಗಳಿವೆ ಈ ಸಿನಿಮಾದಲ್ಲಿ. ಇದು ಅಸ್ತ್ರ ಪ್ರೊಡಕ್ಷನ್ ಮತ್ತು ಅಂಚೆ ಕ್ರಿಯೇಷನ್ಸ್, ಅಸ್ತ್ರ ಪ್ರೊಡಕ್ಷನ್ ಮತ್ತು ಅಂಚೆ ಕ್ರಿಯೇಷನ್ ಜಂಟಿ ಸಹಭಾಗಿತ್ವದಲ್ಲಿ ಸಿನಿಮಾ ಮೂಡಿ ಬಂದಿದೆ. ಇದರ ನಿರ್ಮಾಪಕರಾಗಿ ದತ್ತಾತ್ರೇಯ ಪಾಟ್ಕರ್ ಬಂಟಕಲ್ಲು. ಹಾಗೆ ಈ ಸಿನಿಮಾದಲ್ಲಿ ಕಲಾವಿದರು, ಈ ಹೆಸರಾಂತ ಕಾಂತಾರದ ಖ್ಯಾತಿಯ ಎಲ್ಲರೂ ಸುಮಾರು ಜನ ಕಲಾವಿದರಿದ್ದಾರೆ. ವಿಶೇಷವಾಗಿ ನಮ್ಮ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಶೋಭರಾಜ್ ಪಾವೂರ್ ಇದ್ದಾರೆ, ಮಾನಸಿ ಸುಧೀರ್ ಇದ್ದಾರೆ, ಪ್ರಕಾಶ್ ತೂಮಿನಾಡು, ದೀಪಕ್ ರೈ ಪಾಣಾಜೆ, ಪೃಥ್ವಿ ಅಂಬರ್, ರಾಹುಲ್ ಅಮೀನ್, ಶೈಲಶ್ರೀ ಮುಲ್ಕಿ, ಶೀತಲ್ ನಾಯಕ್, ಅಚಲ್ ಜಿ ಬಂಗೇರ, ಅಪೂರ್ವ ಮಾಳ, ಚಂದ್ರಕಲಾ ರಾವ್, ತಿಮ್ಮಪ್ಪ ಕುಲಾಲ್, ನಮಿತಾ ಕಿರಣ್, ಹೀಗೆ ತುಂಬ ಜನ ಹೆಸರಾಂತ ಕಲಾವಿದರು ಜೊತೆಗೆ ನಮ್ಮ ಕರಾವಳಿಯ ಉದಯೋನ್ಮುಖ ಕಲಾವಿದರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ವಿಶೇಷವಾಗಿ ಸಂಪೂರ್ಣವಾಗಿ 100ಕ್ಕೆ 100% ಉಡುಪಿ ಭಾಗದಲ್ಲಿ ಶೂಟಿಂಗ್ ಆಗಿ ನಮ್ಮ ಕರಾವಳಿಯ ಸೌಂದರ್ಯವನ್ನು, ನಮ್ಮ ಇಲ್ಲಿಯ ಬೀಚ್ ಆಗ್ಬೋದು, ಇಲ್ಲಿಯ ದೇವಸ್ಥಾನ, ಇಲ್ಲಿಯ ಆಚಾರ ವಿಚಾರ, ಸಂಸ್ಕೃತಿ ಎಲ್ಲವನ್ನು ಒಂದು ಚೊಕ್ಕದಾಗಿ ಸಣ್ಣ ಮಟ್ಟಿಗೆ ಸುಂದರವಾಗಿ ತೋರಿಸುವ ಒಂದು ಪ್ರಯತ್ನ ಮಾಡಿದ್ದೇವೆ. ಸುಮಾರು 2 ಗಂಟೆಯ ಈ ಸಿನಿಮಾ, ಅದರಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವು ನಮ್ಮ ಉಡುಪಿಯನ್ನು ಒಂದು ತೋರಿಸುವ ಪ್ರಯತ್ನ ಮಾಡಿದ್ದೇವೆ.